ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾಗಾಂಧಿಬಾಲಿಕಾ ವಸತಿ ವಿದ್ಯಾಲಯಕಲಬುರಗಿ ಉತ್ತರ ವಲಯ. 8ನೇ ತರಗತಿ, ಪದ್ಯಭಾಗ 3, ಬೇವು ಬೆಲ್ಲದೊಳಿಡಲೇನು ಫಲ. ಕವಿ ಪುರಂದರದಾಸರು. ಪುರಂದರದಾಸರು ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು. ಈಗಿನ ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಸಾಮಾನ್ಯ ಶಕ ಸುಮಾರು 1480ರಲ್ಲಿ ಜನಿಸಿದರು. ಪುರಂದರದಾಸರು ಕರ್ನಾಟಕದ ದಾಸ ಪರಂಪರೆಯ ಪ್ರಮುಖ ಕವಿ, ಕೀರ್ತನಕಾರ, ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಪ್ರಖ್ಯಾತರಾದವರು. ಇವರು ಶ್ರೀನಿವಾಸ ನಾಯಕ ಹೆಸರಿನಿಂದ ಜನಿಸಿ ಸಂಗೀತದ ಮೂಲಕ ಭಕ್ತಿ ಮಾರ್ಗವನ್ನು ಬೋಧಿಸಿದರು. ಆಭರಣ ವ್ಯಾಪಾರಿಯಾಗಿದ್ದ ಇವರು ಜೀವನದಲ್ಲಿ ನಡೆದ ಘಟನೆಯಿಂದ ವೈರಾಗ್ಯ ತಾಳಿದರು. ಹರಿಭಕ್ತರಾಗಿ ನೂರಾರು ಕೀರ್ತನೆಗಳನ್ನು ರಚಿಸಿದರು. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ತಮ್ಮ ಗುರುಗಳಾದ ವ್ಯಾಸರಾಯರಿಂದಲೇ ಹೊಗಳಿಕೆಗೆ ಪಾತ್ರರಾದವರು. ಇವರ ಅಂಕಿತನಾಮ ಪುರಂದರ ವಿಠಲ. ಈ ಕೀರ್ತನೆಯ ಆಶಯ: ಹುಟ್ಟುಗುಣ ಸುಟ್ಟರೂ ಹೋಗೋದಿಲ್ಲ. ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಾಫಲವನ್ನು ಅಪೇಕ್ಷಿಸಬಾರದು. ನಿರ್ಮಲ ಭಕ್ತಿ ಇಲ್ಲದಿದ್ದರೆ ಮಾಡಿದ ಕೆಲಸ ಕೂಡ ನಿಷ್ಫಲವಾಗುತ್ತದೆ ಎಂಬುದನ್ನು ಪುರಂದರದಾಸರು ಸರಳ ಉದಾಹರಣೆಗಳ ಮೂಲಕ ಇಲ್ಲಿ ನಿರೂಪಿಸಿದ್ದಾರೆ. ಈ ಕೀರ್ತನೆಯ ಸಾರಾಂಶ. ಪ್ರಸ್ತುತ ಕೀರ್ತನೆಯಲ್ಲಿ ಪುರಂದರದಾಸರು ಅನೇಕ ಸ್ವಾರಸ್ಯಕರವಾದ ಸಂಗತಿಗಳನ್ನು ವಿವರಿಸಿದ್ದಾರೆ. ಬೇವಿನ ಹಣ್ಣನ್ನು ಅದೆಷ್ಟೋ ವರ್ಷಗಳ ಕಾಲ ಬೆಲ್ಲದ ಪಾನಕದಲ್ಲಿ ಅದ್ದಿಟ್ಟರೂ ಅದು ತನ್ನ ಕಹಿ ಗುಣವನ್ನು ಎಂದಿಗೂ ಬಿಡಲಾರದು. ಏಕೆಂದರೆ ಬೇವಿನ ಹಣ್ಣಿನ ಗುಣವೇ, ಅದರ ಸ್ವಭಾವವೇ ಕಹಿಯಾಗಿದೆ. ಕಾರಣ ಅದು ತನ್ನತನವನ್ನು ಬಿಡಲು ಸಾಧ್ಯವೇ ಇಲ್ಲ. ಸದಾಕಾಲ ಬೇರೆಯವರಿಗೆ ಮೋಸವನ್ನು, ವಂಚನೆಯನ್ನು ಮಾಡುವಂಥ ಕೆಟ್ಟ ಜನರು ಅದೆಷ್ಟೋ ಬಾರಿ ಮಂತ್ರವನ್ನು ಪಠಿಸಿದರೂ ಅದರಿಂದ ಯಾವ ಪ್ರಯೋಜನವೂ ದೊರೆಯದು. ಏಕೆಂದರೆ ಅಂತಹ ಕೆಟ್ಟ ಜನರ ಹೃದಯ, ಮನಸ್ಸಿನ ತುಂಬ ಕೇವಲ ಕೆಟ್ಟತನವೇ ತುಂಬಿರುತ್ತದೆ. ಕಾರಣ ಅಂಥವರು ಯಾವ ದೇವರು ಎಂಥ ಮಂತ್ರವನ್ನು ಪಠಿಸಿದರೂ ಫಲವಿಲ್ಲ. ಹಾಗೆಯೇ ಯಾವಾಗಲೂ ಸುಳ್ಳುಗಳನ್ನೇ ಹೇಳಿಕೊಂಡು ಜೀವನವನ್ನು ನಡೆಸುವಂಥವರು ತಮ್ಮ ಮನಸ್ಸಿನಲ್ಲಿಯೇ ವಿಠಲನನ್ನು ಎಷ್ಟು ನೆನೆದರೂ ಯಾವುದೇ ಪ್ರಯೋಜನವಿಲ್ಲ. ಏಕೆಂದರೆ ಅಂತಹ ಸುಳ್ಳುಗಾರರ ಮನಸ್ಸಿನಲ್ಲಿ ಬರೀ ಸುಳ್ಳೇ ತುಂಬಿರುತ್ತದೆ.
ತನಗೆ ಜನ್ಮ ಕೊಟ್ಟಂತಹ ಹೆತ್ತವರನ್ನು ಬಳಲಿಸುವಂತಹ ಮಗನು ಎಷ್ಟು ಯಾತ್ರೆಯನ್ನು ಕೈಗೊಂಡರೂ ಅದರಿಂದ ಯಾವುದೇ ಫಲವಿಲ್ಲ. ಹಾಗೆಯೇ ಸದಾಕಾಲ ಬೇರೆಯವರಿಗೆ ಕೆಟ್ಟದ್ದನ್ನೇ ಬಯಸುವಂಥವನು ಗೀತೆಯನ್ನು ಓದಿದರೂ ಯಾವುದೇ ಪ್ರಯೋಜನವಿಲ್ಲ. ಸದಾಕಾಲ ಬೇರೆಯವರಿಗೆ ಮೋಸವನ್ನು ಮಾಡುವಂಥವನು ಅದೆಂಥ ಜಪ ತಪಗಳನ್ನು ಮಾಡಿದರೂ ಯಾವುದೇ ಪ್ರಯೋಜನವಿಲ್ಲ. ಅದರಂತೆ ತನ್ನಲ್ಲಿರುವ ಕೋಪದ ಬುದ್ಧಿಯನ್ನು ಬಿಡಲಾರದವನು ನಿರಂತರವಾಗಿ ಅದೆಷ್ಟು ದಿನಗಳ ಕಾಲ ಉಪವಾಸವನ್ನು ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಿಲ್ಲ ಎಂದು ಪುರಂದರದಾಸರು ಸ್ಪಷ್ಟಪಡಿಸಿದ್ದಾರೆ. ಯಾವಾಗಲೂ ಕೆಟ್ಟ ಕೆಲಸಗಳನ್ನು ಮಾಡುತ್ತಾ ಎಷ್ಟು ನದಿಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದರೂ ಕೂಡ ಅದರಿಂದಲೂ ಯಾವುದೇ ಪ್ರಯೋಜನವಿಲ್ಲ. ಎಲ್ಲವನ್ನು ಕೊಡುವಂತಹ ಶ್ರೀನಿಧಿ ಪುರಂದರ ವಿಠಲನನ್ನು ನೆನೆಯದವನು ಎಷ್ಟು ದಿನಗಳವರೆಗೆ ಮೌನವನ್ನು ಮಾಡಿದರೂ ಯಾವುದೇ ಫಲ ಇಲ್ಲವೆಂದು ಪುರಂದರದಾಸರು ಸ್ಪಷ್ಟಪಡಿಸಿದ್ದಾರೆ. ಬನ್ನಿ, ನಮ್ಮ ಶಾಲೆಯ ಮುದ್ದು ಮಕ್ಕಳಿಂದ ಪುರಂದರ ವಿಠಲನ ಕೀರ್ತನೆಯನ್ನು ಕೇಳಿ ಧನ್ಯರಾಗೋಣ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ 3, ಬೇವು ಬೆಲ್ಲದೊಳಿಡಲೇನು ಫಲ. ಕವಿ ಪುರಂದರದಾಸರು. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಕುಟಿಲವ ಬಿಡದಿಹ ಕುಜನರ ಮಂತ್ರವ ಪಠನೆಯ ಮಾಡಿದರೇನು ಫಲ. ಕುಟಿಲವ ಬಿಡದಿಹ ಕುಜನರ ಮಂತ್ರವ ಪಠನೆಯ ಮಾಡಿದರೇನು ಫಲ. ಸಟೆಯನ್ನಾಡುವ ಮನುಜರ ಮನದಲ್ಲಿ ವಿಠಲನ ನೆನೆದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಮಾತಾಪಿತರನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ. ಮಾತಾಪಿತರನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ. ಘಾತಕತನವನು ಬಿಡದೆ ನಿರಂತರ ಗೀತೆಯ ನೋದಿದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಕಪಟತನದಲ್ಲಿ ಕಾಡುವರೆಲ್ಲರೂ ಜಪಗಳ ಮಾಡಿದರೇನು ಫಲ? ಕಪಟತನದಲ್ಲಿ ಕಾಡುವರೆಲ್ಲರೂ ಜಪಗಳ ಮಾಡಿದರೇನು ಫಲ? ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸ ಮಾಡಿದರೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಇನ ಕೃತ್ಯಗಳ ಮಾಡುತ್ತ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ? ಇನ ಕೃತ್ಯಗಳ ಮಾಡುತ್ತ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ? ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಕುಟಿಲವ ಬಿಡದಿಹ ಕುಜನರ ಮಂತ್ರವ ಪಠನೆಯ ಮಾಡಿದರೇನು ಫಲ? ಕುಟಿಲವ ಬಿಡದಿಹ ಕುಜನರ ಮಂತ್ರವ ಪಠನೆಯ ಮಾಡಿದರೇನು ಫಲ? ಸಟೆಯನ್ನಾಡುವ ಮನುಜರ ಮನದಲ್ಲಿ ವಿಠಲನ ನೆನೆದರೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಧನ್ಯವಾದಗಳು.